ಗ ಮ ಗ ಮ ಗ ಮ ನಿ ಸ ಗ ರೆ ಸ ಸ ಸ ನ ನ ಗ ಮ ಗ ಮ ಗ ಮ ಪ ಮ ಗ ಸ ನಿ ನಿ ಪ ಮ ಗ ಗ ರೆ ಸ.
ಮಾವ.
ಬಂಗಾರ.
ಓ.
ಓ ನನ್ನ ಮುದ್ದು.
ಮಾಮಯ್ಯ, ಏನೋ ಹೊಗಳ್ತಾ ಹೊಗಳ್ತಾ ಓಡೋಡಿ ಬಂದೆ ನೀನು.
ಬದಲಾವಣೆ ಚಿನ್ನು.
ಹಾಗೆ ಮಾವ, ಈ ಪ್ರಕೃತಿಯೇ ಬದಲಾಗುವುದಿಲ್ಲವೇ?
ಹೌದು.
ಪರಿವರ್ತನಾಶೀಲ ಪ್ರಪಂಚ ಇದು. ಅದರಲ್ಲಿ ನಾನು ಒಬ್ಬಳು ತಾನೆ.
ಹೌದು.
ಹಾಗಾಗಿ ಬದಲಾಗ್ತದೆ ಅನಿವಾರ್ಯ.
ಸರಿ ಚಿನ್ನು.
ಏನು?
ಸೊಸೆ ಎಲ್ಲ ನೀ ಎನ್ನ ಉಸಿರು.
ಇನ್ನು ಹೇಳು.
ಏನು ಮಿಡಿಕೆ?
ಹಾಗೆ ಅಲ್ಲ, ಚುರುಕು ಬೇಕು, ಚುರುಕು.
ಚುರುಕು ಅದು ನಾನು ಬಿಟ್ಟು ನೀನು.
ಚುರುಕು ನೋಡ್ತೀಯಾ? ಹೇಳು.
ಚಿನ್ನು, ನನ್ನ ದೇಹದ ಒಂದು ಭಾಗವನ್ನು ಕತ್ತರಿಸಿ ಬಿಸಾಡಬೇಕು.
ಹೇಳ.
ನನಗೆ ಯಾವ ನೋವಿನ ಅನುಭವ ಆಗುವುದಿಲ್ಲ. ಹಾಗಂತ ನಿನ್ನ ಪಾದಕ್ಕೊಂದು ಮುಳ್ಳು ನಾಟಿದ್ರೆ ಸಾಕು, ಸಹಿಸಿಕೊಳ್ಳಿಕ್ಕಾಗುದಿಲ್ಲ.
ಹಾಗೆ ಸಂಬಂಧ ಅಂದ್ರೆ ಹಾಗೆ. ನಿನ್ನ ತಾಡಿ ಬೆಳೆದ ಮಗು ಅಲ್ವೇನೋ ನಾನು?
ಹೌದೇ?
ಹೌದು.
ಚಿನ್ನು.
ಓ.
ನೋಡಿದ್ಯಾ?
ಏನ ನೋಡುದು?
ಕಾಲ ಒಂದು ಅಕಾಲದಲ್ಲಿ ಗಣೇಶೋತ್ಸವ.
ಗಣೇಶೋತ್ಸವ ಮಾಡ್ಕೊಳ್ಳಿ ಬಿಡು, ನಮಗೇನಂತೆ?
ಗಣಪತಿಯ ಪುರದಲ್ಲಿ ಮಾಡಿಕೊಳ್ಳಬಹುದೇ? ಹಾಗಂತ ಹೋಗಿ ಪ್ರಶ್ನೆ ಮಾಡಿ ನಮ್ಮನ್ನು ವಿರೋಧಿಸುವಂತ ಪುಂಡರ ದಂಡು.
ನಮ್ಮನ್ನೇ ಕೇಳಿದ್ದ?
ಹೌದು.
ಯಾರು, ಏನು?
ಪುಂಡರ ತಂಡಕ್ಕೊಬ್ಬ ದಿಟ್ಟ ನಾಯಕ ಪರಿಶುದ್ಧನೆಂಬ ಯುವಕ.
ಪರಿಶುದ್ಧ.
ಸಾಮಾನ್ಯವಾಗಿ ಭಾವಿಸಿಕೊಳ್ಳೋಣ.
ನನ್ನ ಹೆಸರು ಕೇಳಿ.
ನೀನಲ್ಲ, ನಾನೇ ಕೇಳಿದ್ರೆ ಇವತ್ತು ಕಾಣದ್ದು ಅಷ್ಟೇ.
ಯಾರವ?
ಅವನೊಬ್ಬ ಪಾಳೆಯಗಾರ.
ಯಾವನು ಪಾಳೆಯಗಾರ?
ಯಾವನು ಪಾಳೆಗಾರ ಏನು ನಿನ್ನನ್ನು ತಡೆಯುವುದಕ್ಕೆ ಬಂದನ? ಅವನ ದಿಟ್ಟತನವನ್ನು ತೋರಿಸುವುದಕ್ಕೆ ಬಂದನ? ಬೇಡ. ಅವ ಎಂತವನೇ ಆಗಿರ್ಲಿ, ಹೇಗೆ ಇರ್ಲಿ, ಯಮಪುರಿಗೆ ನಾನು ಅಟ್ಟಿ ಬಿಡ್ತೇನಂತ ಅವನ. ಛಲಗಾತಿಯು ಮಾಮಯ್ಯ, ಇಷ್ಟನ್ನು ಮಾಡ್ಲಿಕ್ಕೆ ಕಾರಣ ಉಂಟು.
ಏನು?
ನಾವು ಯಾರು? ಛಲಗಾತಿ ನಾನು. ಅವ ಎಂತವನೇ ಆಗಿರ್ಲಿ, ಎಷ್ಟೇ ದಿಟ್ಟನಾಗಿರ್ಲಿ, ಹೇಗೆ ಇರ್ಲಿ, ಅವ ಏನು ಅಂತ ನಾನು ನೋಡಿಯೇ ಬಿಡ್ತೇನಂತೆ. ಯಾಕೆ ತಗ್ಗಿಸಬಾರ್ದು? ನನಗಾಗಿ ಇದ್ದವ ನೀನು, ನನ್ನವ ನೀನು. ಏನು?
ನಿನ್ನ.
ಹಾ, ಅಂಥದ್ರ ಮೇಲೆ ನಿನ್ನ ಮೇಲೆ ಅವ ಆಕ್ರಮಣ ಮಾಡ್ತಾನೆ ಅಂತ ಬಿಡುದಿಲ್ಲ.
ಮತ್ತೆ? ಬಿಡಬಾರ್ದು.
ಹಾಗೆ ಆಕ್ರಮಿಸದಿದ್ರು ನನ್ನ ಆಕ್ರಮಿಸ್ತಾನೆ ಅವ.
ಅಲ್ಲ, ಬೇಡ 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 ಬೇಡ.
ಏನು?
ಅದು ಆಗಬಾರ್ದು ಅಂತ.
ನಾನು ನೋಡಿಕೊಳ್ತೇನಂತ. ಹೆದರಬೇಡ. ನಾವೆಲ್ಲಿ ಹೋಗ್ಬೇಕೀಗ?
ಗಣಪತಿಯಪುರ.
ಹೋಗಬೇಕು ಅಂತಾದ್ರೆ ಕಾರ್ಯವನ.
ಬಸ್ ಬರ್ಬೇಕು. ಏ ಬಸ್ಸು!
ಶಿರಬಾಗುತ್ತದನು ರಕ್ಷಕರಧಿಪತಿಯೇ. ಶಿರಬಾಗುತ್ತದನು ರಕ್ಷಕರಧಿಪತಿ ಚರಣಕ್ಕೆ
ನಮೋ ನಮಃ.
ಒಳ್ಳೆದಾಗ್ಲಿ ಹೇಳು.
ಬಸ್ ಬರ್ಲಿ ಅಂದ್ರಿ, ಬಿಳಿ ವಸ್ತ್ರ.
ಹಾ, ಯಾರು ಕೊಡುದು ಹೇಳು.
ಅಂದ್ರೆ
ಆಕ್ಷೇಪ ಹೇಗೆ?
ಹಾಕೊಳ್ಳಿಕ್ಕೆ ಬಿಳಿ ವಸ್ತ್ರ ಹಾಕೊಳ್ಳುವವರಿದ್ದಾರೆ, ಆದ್ರೆ ಮನೆ ಹಾಳು ಮಾಡುವ ಕೆಲಸವೇ ಮಾಡುವವರಾಗಿದ್ದಾರೆ. ಆದ್ರೆ ಬಿಳಿ ವಸ್ತ್ರ ಹಾಕೊಂಡವರೆಲ್ಲ ಹಾಗಲ್ಲ,
ಕೆಟ್ಟವರಲ್ಲ. ಕೆಟ್ಟವರೆಲ್ಲ ಆಯ್ಕೊಳ್ಳೋದು ಬಿಳಿ ವಸ್ತ್ರ.
ಹಾಗಾಗಿದೆ ಈಗ. ಹಾಗಂತ ನಾನುಂಟಲ್ಲ, ದಿವಸ ತೊಳ್ಕೊಳ್ಬೇಕು ಎನ್ನುವುದೇ ತಲೆ ಬಿಸಿ ಹೇಳಿದ್ದೆ ಬಿಟ್ರೆ, ಮತ್ತೆ ಇದನ್ನ ಹಾಕೊಂಡು ಹೋದ್ರೆ ಏ ತಮ್ಮ ಯಾವ ಪಾರ್ ಮಂದಿರದವನ ನೀನು ಕೇಳ್ತಾರೆ ನಮ್ಗೆ. ವಾಹನ ಚಾಲಕ ಎನ್ನುವ ನೆಲೆಯಲ್ಲಿ ಹೇಳುವುದಲ್ಲ, ಆ ಲೆಕ್ಕದಲ್ಲಿ ಹೇಳಿದ್ದು. ಆದ್ರೆ ನಾನು ಬರೇ ಚಾಲಕ ಅಷ್ಟೇ ಅಲ್ಲ, ನಿಮ್ಮ ಅಂಗಾಂಗಗಳನ್ನು ನೋಡ್ಕೊಳ್ತೇನೆ.
ಸರಿ.
ಅಂದ್ರೆ ಸಂರಕ್ಷಕ,
ಅಂಗರಕ್ಷಕ.
ಅಲ್ಲ, ಅಂಗಾಂಗ ಹೌದಮ್ಮ, ಅಂದ್ರೆ ಕಾದುಕೊಂಡು ಬಂದವ ಅಂತ ಅರ್ಥ.
ಸರಿ, ನನ್ನ ಸಂರಕ್ಷಣೆಯಲ್ಲಿ.
ಯಾರಾದ್ರೂ ನಿಮ್ಮ ಮೇಲೆ ಏನಾದ್ರೂ ಆಕ್ರಮಣ ಆಗ್ತದೋ, ಮೊದಲು ನನ್ನ ಹೆಣ ಬೀಳ್ಬೇಕು,
ಆಮೇಲೆ ನನ್ನ ಮೈ ಮುಟ್ಟಬೇಕವರು.
ಹಾ, ನನ್ನ ಹೆಣ ಬಿದ್ಮೇಲೆ ನಿಮ್ಮ ಮೈ ಮುಟ್ಟುವುದೇ ಅವರು. ಅದ್ರ ಮೇಲೆ ಮತ್ತೆ ಅಂದ್ರೆ ನನ್ನ ಪ್ರಾಣ ಇದ್ದದ್ದೇ ಹೌದಾದ್ರೆ ಅವಕಾಶ.
ಅರ್ಥ ಏನು?
ಕೊಡ್ಲಿಕ್ಕಿಲ್ಲ.
ನನ್ನ ಮಾನವನ್ನ ಕಾಪಾಡುವ ನಿನ್ನ ಪ್ರಾಣವನ್ನು ಕೊಡ್ತೀಯ ನೀನು.
ನಿಮ್ಗೆ ಮಾನ ಕಾಪಾಡುವ ಪರಿಸ್ಥಿತಿ ನನಗೆ ಬರ್ಲಿಕ್ಕಿಲ್ಲ.
ಅಂದ್ರೆ ಅದು ಇಲ್ಲವೇ ಇಲ್ಲ ಅಂತ ಹೇಳು.
ಹೋಗುವ ಮಾನವೇ ನಿಮ್ಮ ಹತ್ರ ಇಲ್ಲ.
ಅಷ್ಟು ಸಣ್ಣದಲ್ಲ.
ನಿಮ್ಮ ಮಾನ ಅಷ್ಟು ಸಣ್ಣದಲ್ಲ.
ಈ ದೊಡ್ಡವರ ಮಕ್ಕಳ ಮಾನ ಅಷ್ಟು ಬೇಗ ಹೋಗ್ತದೆ.
ಅದು ಎಷ್ಟು ದೊಡ್ಡದು ನನಗೆ ಮಾತ್ರ ಗೊತ್ತಿರುವುದೇ ಬಿಟ್ಟರೆ ಉಳಿದವರಿಗಲ್ಲ ಅದು.
ಹಾಗೊಮ್ಮೆ ಹೋದರೂ ಹಣ ಕೊಟ್ಟು ಪಡಿತೇವೆ.
ಹೋದರೂ ಅದನ್ನ ಹೇಗೆ ಇಟ್ಕೊಳ್ಬೇಕು, ಪಡ್ಕೊಳ್ಬೇಕು ಅಂತ ನಿಮ್ಗೆ ಗೊತ್ತು. ನಾನು ಬಂದಿದ್ದೇನೆ, ಅಪ್ಪಣೆ ಆಗ್ಬೇಕು ತಾಯಿ, ಏನಾಗ್ಬೇಕು ಅಂತ.
ನಿನ್ನ ಹೆಸರು ಎಷ್ಟು ಒಳ್ಳೇದುಂಟು, ಬಸವ ಅಂತ.
ಹೌದು.
ಆದ್ರೆ ಕರೆಯೋದು ಮಾತ್ರ ಬಸು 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 ಅಂತ.
ಅದೊಂದು ತಲೆ ಬಿಸಿ ಅಮ್ಮ. ಎಲ್ಲಿವರೆಗೆ ಬಂತು ಪರಿಸ್ಥಿತಿ ಅಂದ್ರೆ, ಕೆಲವು ಬಸವ ಅಂತ ಕರೆದ್ರೆ ನಾನು ತಿರುಗಿ ನೋಡುವುದಿಲ್ಲ. ಯಾಕೆ ಅಂದ್ರೆ ಎಲ್ಲವರೂ ನನ್ನ ಹೆಸರು ಸರ್ವನಾಶ ಮಾಡಿಬಿಟ್ರು. ಆ ಬಸವ ಇದ್ದದ್ದು ಬಸವ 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 ಅಂದ್ರು ಬಂದವರೆಲ್ಲ.
ಬಸು ಒಂದು ತೊಂದರೆ ಇಲ್ಲ, ಅಲ್ಲಿ ನಿಲ್ಸಿಬಿಟ್ರೆ ಕಷ್ಟ.
ಅದನ್ನ ನಿಲ್ಲಿಸೋದಕ್ಕೆ ರಗಳೆ.
ಬಸವ ಅಂತ.
ಈಗ ಎಲ್ಲಿ ಎಂತ ಮಾಡ್ರೋಟಿಲ್ಲ, ಯಾರಿಗೂ ಯಾವ ತಾಪತ್ರ ಇಲ್ಲ. ಕೇಳುವವರು ನೋಡುವವರು ನಮ್ಮ ಹಾಗೆ ಆಗಿದ್ದಾರೆ, ಹಾಗಾಗಿ ಯಾವ ಸಮಸ್ಯೆ ನಮಗಿಲ್ಲ.
ಏ ಬಸವ, ಅದು ಮುಖ್ಯ ಅಲ್ಲ.
ಅದು ತಲೆ ಬಿಸಿ ನನಗಿಲ್ಲ.
ನಾನು ಹೊರಟಿದ್ದೇನೆ ಗೊತ್ತಾಯ್ತು ನಿನಗೆ?
ಎಲ್ಲಿಗೆ?
ಗಣಪತಿಪುರಕ್ಕೆ.
ಏರಿ ರಥವನ್ನು.
ಸಿದ್ಧವಾಗಿದೆಯಲ್ಲ?
ನಾನು ಓಡಿಸ್ತೇನೆ ನೋಡುವ. ಅಮ್ಮ.
ಸರಿ ಇಲ್ಲ ಅದು.
ಸರಿ ಇಲ್ಲ, ಅವನಿಗೆ ಎಣ್ಣೆ ಹಾಕು ಅಂತ ಹೇಳಿದ್ದೆ ಸತ್ತವನಿಗೆ.
ನಾನೇ
ಅವನೇ ಎಣ್ಣೆ ಹಾಕದೆ ಬಿಟ್ಟರೆ ಈ ಚಕ್ರಕ್ಕೆಲ್ಲ ಎಣ್ಣೆ ಸರಿ ಹಾಕ್ಲೇ ಇಲ್ಲ.
ನೀ ಆದ್ರೂ ಹಾಕ್ಬೇಕಿತ್ತು.
ಬಿರಿಗೆಲ್ಲ ಇದು ಒತ್ತಿದ್ರೂ ನಿಲ್ಲುವುದಿಲ್ಲ.
ನಾನೇ ಅಲ್ಲಾಡ್ತಾ ಇದ್ದೇನೆ ಪುಣ್ಯಾತ್ಮ.
ಆದ್ರೂ ನಾನು ಅನುಭವದಿಂದ ನಿಲ್ಲಿಸಿದೆ, ಆ ಪ್ರಶ್ನೆ ಬೇರೆ.
ನಾ ಎಷ್ಟು ಬಾರಿ ಹೇಳಿದ್ದೆ ಎಣ್ಣೆ ಹಾಕಿ ಸಾಯಿ ಅಂತ.
ನಾ ಹೇಳಿದೆ ಅಮ್ಮ, ನಾವು ಇಲ್ಲಿ ಎಣ್ಣೆ ಹಾಕು ಅಂತ ಹೇಳುವುದು ಬೇಡ. ಎಣ್ಣೆ ಹಾಕುವವರು ಅವರೇ ಹಾಕೊಂಡು ಹಾಕ್ಬೇಕಾದಲ್ಲ, ಹಾಕುದಿಲ್ಲ.
ಸರಿ, ಬಂದಿದ್ದೇವೆ ಈಗ.
ಈಗ ಆಯ್ತು ತಡ್ರಿ.
ಗಣಪತಿಪುರಕ್ಕೆ.
ವ್ಯವಸ್ಥೆ ಮಾಡ್ತೆ.
ಏ ಕುಡು ಕುಡು.
ಏನೋ ಭಾರಿ ನಿರೀಕ್ಷೆ ಇಟ್ಕೊಂಡು ಬಂದೆ. ಹೋದ ಕ್ಷಣ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಅಂತವರೇ ಮುಂದೆ ಬರ್ಬಹುದು ಎನ್ನುವುದು ನನ್ನ ಕಲ್ಪನೆ. ಇದನ್ನ ನೋಡ್ರೆ ತಡ್ಡಿಲ್ಲ.
ನಾ ಯಾರೋ ಸಿಗ್ತಾರೆ ಅನ್ನೋ ನಿರೀಕ್ಷೆಯಲ್ಲಿದ್ದೆ. ಎಲ್ಲ ವೈಶಾಲಿಯಲ್ಲಿ ಕೆಲಸಕ್ಕಿದ್ದು ಈ ಬದಿ ಬಂದೆ.
ಜೀವನ ಪೂರ್ತಿ ಅಲ್ಲೇ ತಕ್ಕೊಂಡ ಅಂತ ಮಾತಿನಲ್ಲೇ ಗೊತ್ತಾಗ್ತದೆ.
ಅಂತಂತ ಹುಡುಕಿ ಮತ್ತೆ ಅಲ್ಲೇ ಹೋಗಿ.
ಹೆಚ್ಚಿಗೆ ಸಂಪಾದನೆ ವೈಶಾಲಿ
ಏನ್ ಮಾಡುವ? ಒಬ್ಬೊಬ್ರು ಒಂದೊಂದ್ ಕಡೆ ಹಾಕ್ತಾರೆ.
ಗೊತ್ತಾಯ್ತು ನಂಗೆ ಅದು. ಅಲ್ಲ, ನೀವೆಲ್ಲಿ ಅಂತ ಗೊತ್ತಾಯ್ತು. ಏ, ಯಾರಪ್ಪ ಎರಡು ಅಲ್ಲ, ಅಜ್ಜನೂ ಅಲ್ಲ, ಆಗ್ಲಿಲ್ಲ.
ಹಾ, ಆಗಿದ್ರೆ ಹಾಗೆ. ಹಾ, ಸರಿ ಸರಿ.
ನನ್ನ
ನೀ ಯಾವ್ದು ನೀ ಯಾರು ಅದೇ?
ಅದಲ್ಲ ಮಾರಾಯ, ಹೆಸರೇ ಬಸವ.
ನೀನೇನು?
ಯಾಕೆ ಕರೆಯುವುದು ಹಾಗೆ? ಆದ್ರಿಂದ ಈಗ ನಾ ಹೇಳುವುದು
ಆ ರಥ ಓಡಿಸ್ಕೊಂಡು ಬಂದ ದೇಹದ ಪಟ್ಟಿಯನ್ನು
ಇಲ್ಲ, ಸ್ವಲ್ಪ ಹೊತ್ತು.
ಎಂತ ಮಾತಾಡ್ತಿ? ಅದು ರಥದ ಹೊರಗೆ ಬರ್ಬೇಕಿದ್ರು ಹಾಕೊಂಡು ಬರ್ತಾರೆ ಯಾರು?
ಹೇಳಿದ್ದಲ್ಲ, ಒಳಗೆ
ಹಾಕೊಂಡಿದ್ದೆ, ನೀ ಓಡಿಸುವಾಗ ನೋಡುದು.
ಅಲ್ದೊಂದು ಬರೀತೆ ಈಗ.
ಬೇಡ. ಒಟ್ಟು ಸ್ಥಿತಿ ನೋಡಿದ್ರೆ ಬರೆಯುವುದಕ್ಕ
ನೀ ತಪ್ಕೊಂಡೆ ಬುದ್ಧಿ.
ಹಾಕೊಂಡೆ, ನೀ ಸಿಕ್ಕಿಬಿದ್ದೆ ಇದೆ ಒಟ್ಟು. ಆ ಬರೆಯುವಲ್ಲೂ ಹಿಂದೆ ಅದ್ರ ಬದಲು ಮಾಡ್ಕೊ.
ಅಂದ್ರೆ ನಿಂದು ಹೋದಕ್ಕೆ ಅಂತ
ಆಗ್ಲಿಲ್ಲ.
ಹೊಡೆದೆ.
ನಾ ಯಾವ್ದಕ್ಕೂ ಇಲ್ಲ.
ಏ ಬುದ್ಧಿವಂತಿಕೆಯಲ್ಲಿದ್ದೆ ನೀನು. ರಥ ಓಡಿಸು ಪರವಾನಿಗೆ ಪತ್ರ.
ಪರವಾನಿಗೆ ಅದೆಲ್ಲ ಇಲ್ಲ, ಇಲ್ಲಿ ನೋಡು.
ಬಾವು.
ಏ, ನನ್ನದ್ದೇ ಈಗಲ್ಲ, ಮೊದಲಿನದ್ದು ಅದು.
ಹೇಗಾದೆ?
ಹೀಗಿದ್ದೆ.
ಈಗ ಹೇಗಾದೆ?
ಈಗ ಸದಾ ಹೀಗಾದೆ.
ಹೌದಾ?
ಮಾಡ್ಬೇಡ.
ಅಲ್ಲ, ಏನ್ ಮಾಡ್ಬೇಕೀಗ?
ಏನು? ನಂಗೆ ಬೇಕಿತ್ತು ಮೊಯ್ನಿಯ ಅಲ್ವಾ?
ಹೌದು, ಥಂಡಿ ಗಾಳಿ ಹೊರಗೆ.
ಓ, ಎಂತದ್ದು ಅಂಡೆ ತಂದ.
ಹೊರಗೆ ಬಿಡ.
ಆಯ್ತಪ್ಪ, ಆಯ್ತಾ?
ಈಗ ದೊಡ್ಡ ಸಮಸ್ಯೆ ಇದು. ಯಾರು ಅಲ್ಲ ಈಗ ಅದನ್ನೇ ತೀರಿಸುವ.
ಹಾ.
ಅಲ್ಲಲ್ಲ, ಹೆದರ್ಬೇಡ. ಹಾ, ನೀ ಹೆದರ್ಬೇಡ. ಯಾವ್ಯಾವುದಕ್ಕೆಲ್ಲ ಎಷ್ಟೆಲ್ಲ ಖರ್ಚು ಮಾಡ್ತೀರಿ.
ಹಾ.
ಇದೊಂದು ಒಳ್ಳೆ ಬೆಲೆದ ಹಾಕ್ಲಿಕ್ಕೆ ಆಗುದಿಲ್ವಾ?
ಒಳ್ಳೆ ಬೆಲೆ ಹಾಕ್ತೆ ನಾನು. ಅವನ್ ಎಂತ ಹೇಳ್ತಾನೆ, ಎಂತ ಅದ?
ಆಯ್ತು.
ಕಾರ್ಯಕ್ರಮ ಇಟ್ಕೊಂಡ್ರೆ
ಇನ್ನು 10 ವರ್ಷ ರಥ ಓಡಿಸುವಾಗಿಲ್ಲ. ಇನ್ನು 10 ವರ್ಷ ರಥ ಓಡಿಸುವಾಗಿಲ್ಲ.
ಯಾಕೋ? ಏ, ಅದೆಲ್ಲ ಬೇಡ ಪುಣ್ಯಾತ್ಮ, ಇವನ್ ಮುಖಕ್ಕೆ ದಂಡ ಬಿಸಾಡಿ ಬಿಡ್ತೆ.
ಹಾ ಹಾ
ಏ, ದಂಡ ಎಷ್ಟು ಬೇಕು ಹೇಳು.
ಹಾ, ಮತ್ತೆ ಮತ್ತೆ ರಗಳೆ ಬೇಡ ನಂಗೆ. ಅವ್ನು ನೋಡ್ರೆ ಹೌದಲ್ವ ಗೊತ್ತಿಲ್ಲ, ಆದ್ರೂ ದಂಡ ದಂಡ ನಿನಗೆ.
ಹಾ. ದಂಡವಾ? ಯಾರಿಗೆ ಬೇಕು? ತಮ್ಮ ಸರ್ವಜ್ಞ ಏನ್ ಹೇಳಿದ್ದಾನೆ ಗೊತ್ತುಂಟ ನಿನಗೆ?
ಸರ್ವಜ್ಞ ಇಲ್ಲಪ್ಪ ನಂಗೆ. ನಮ್ಮ ಇಟ್ಕೊಂಡವ್ರೆ ಅಂತ ಹೇಳಿದ್ರೆ ಒಳ್ಳೆ ಗೊತ್ತಿಲ್ಲ, ಮತ್ತೆ ಸರ್ವಜ್ಞ ಹೇಳು ನೋಡುವ.
ಮಾನವರ ದುರ್ಗುಣವನೇನೆಂದು ಬಣ್ಣಿಪೆನು, ದಾನ ಈವರೆ ಕನಲುವರುತ ದಂಡವನು ಮೌನದಿಂದೀವರು ಸರ್ವಜ್ಞ.
ಹಾ, ಇದು ಮತ್ತೆ ದಂಡ ಕೊಡುವುದಲ್ಲ, ಅದು ಪ್ರಚಾರ ಮಾಡ್ಕೊಂಡು ಕೊಡುವುದಾ?
ಇಲ್ಲ, ತಗೊಳ್ಳುವುದಂತ ಕೊಡು.
ಅವರು ಇಲ್ಲ, ತಕೊಳ್ಳುವವನು ಇಲ್ಲ, ಹಾಗಾಗಿ ಅದನ್ನ ಕೊಡುವುದು.
ಹೌದು, ಇದು ಸುಮ್ಮ ಕೊಡು.
bhagavathige bhagavathige.
ನಿಮ್ಮ ಹತ್ರ ನೀವು ಕೆಳಗೆ ಬಂದದ್ದು
ಹಾ,
ಹಾಗೆ.
ದಂಡ ಎಷ್ಟು ಬೇಕು ಕೊಡು ಅವನಿಗೆ.
ಯಾಕೆ ಬಂದೆ? ಯಾರು ನೀನು?
ಅದಲ್ಲ, ನನಗೆ ಅದಕ್ಕಾಗಿ ಬಂದದ್ದಲ್ಲ. ಅವರ ಯಾರು ಅಂತ ಬೇಕು ನನಗೆ.
ಯಾರು?
ನಮ್ಮ ಮಂತ್ರಿಗಳ ಮೈ ಮೇಲೆ ಕೈ ಮಾಡ್ಲಿಕ್ಕೆ ಮುಂದಾಗಿದಂತ ಧೂರ್ತರು.
ಇನ್ಯಾರಿಗುಂಟು ಆ ಧೈರ್ಯ?
ಹಾ.
ಏನಿದ್ರು ನಾವೇ.
ಏ!
ನಾನೇ ಹೊಡೆದದ್ದು.
ನೀನು?
ಏನೀಗ? ಹೌದೌದು.
ನೀನು?
ಅವ್ರಿಗೆ ಹೊಡೆದದ್ದು ನಾನೇ.
ನೀನಾ?
ನಾನೇ.
ಬಡಪಾಯಿ ಮಗನೇ, ನೀನು ಸಿಕ್ಕಿ ಬಿದ್ದೆ.
ಅವರಿಗೆ.
ಬಂದದ್ದು ಯಾರು ಅಂತ ಗೊತ್ತಾಯ್ತಾ ನಮ್ಮೊಟ್ಟಿಗೆ?
ಯಾರು?
ನೋಡ, ನಮ್ಮಮ್ಮ.
ಸುಳ್ಳು ಸುಳ್ಳು ಹೇಳ್ಬೇಡವಾ.
ಎಂತಕ್ಕೆ?
ನೋಡ್ರ, ಅಣ್ಣ ತಂಗಿ ಕಂಡ ಕಾಣ್ತಾ ಇದ್ರಿ ಅಮ್ಮ.
ಅಣ್ಣ ತಂಗಿಯು ಹೋಲಿಕೆ ನಮ್ಮಲ್ಲಿಲ್ಲ. ಕೇಳಿದ್ರೆ ಯಾರು?
ಯಾರು?
ನನ್ನ ಒಡತಿ ರಾಜಕುಮಾರಿ. ಪೆಟ್ಟು ಮಾಡುವ ತಾಕತ್ತು ಯೋಗ್ಯತೆ ಇದ್ರೆ ಬಾ ಮುಂದೆ.
ಯಾಕೆ ಸುಮ್ಮನಿರ್ತೀಯ?
ಹಾ.
ನನ್ ನೋಡ್ರು ಹೊಡೆಯೋರ್ ಕಂಡಂಗ ಕಾಣ್ತದೆ.